ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರಗಳು. ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರೂ ಸ್ವಾಗತ ಮಾಡ್ತೀನಿ ರೀ. ಇವತ್ತಿನ ವಿಡಿಯೋದಲ್ಲಿ ಡೈಲಿ ಯೂಸ್ ವಾ ಡೈಲಿ ಯೂಸ್ ಆಗುವಂಥ ವಾಕ್ಯಗಳನ್ನು ಮಾಡಿ ಹಾಕಿದ್ದೇನೆ ನೋಡಿರಿ. ವಿಡಿಯೋ ನೋಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ವಾಕ್ಯಗಳನ್ನು ನೋಡೋಣ ರೀ. Kannada Marathi. ಮೊದಲನೇದಾಗಿ ರೀ, ಡೈಲಿ ಯೂಸ್ ಆಗುವಂಥ ವಾಕ್ಯಗಳಿದಾವೆ ನೋಡಿರಿ. ನಿನಗೆ ತಿಳಿದಿದೇನು? ನಿನಗೆ ತಿಳಿತಾ, ನಿನಗೆ ತಿಳಿದಿದೇನು ಅಂತ ಕನ್ನಡದಲ್ಲಿ ಅಂತೀವಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ. तुला समजले काय? तुला समजले आहे का? ಅಂದ್ರೆ ನಿನಗೆ ತಿಳಿತೇನು ಅಂತ ಕೇಳ್ತೀವಿ ನೋಡ್ರಿ ನಾವು. तुला समजले आहे का? ಆಮೇಲೆ ನೆಕ್ಸ್ಟ್ ರೀ, ನನಗೆ ತಿಳಿದಿದೆ, ನೀವು ಹೇಳೋದೆಲ್ಲ ನಂಗೆ ತಿಳಿದಿದೆ ಅಂತ ಕನ್ನಡದಾಗ ನಾವು ಹೇಳ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. मला समजले, मला समजले. ಆಮೇಲೆ ನೆಕ್ಸ್ಟ್ ರೀ, ನನ್ನ ಜೊತೆಗೆ ಮಾತಾಡು. ನನ್ನ ಜೊತೆಗೆ ಮಾತಾಡು ಅಂತ ನಾವು ಕನ್ನಡದಲ್ಲಿ ಹೇಳ್ತಿರ್ತೇವೆ ನೋಡ್ರಿ. ನನ್ನ ಜೊತೆಗೆ ಮಾತಾಡು ಮಾತಾಡು ಅಂತ ಅದನ್ನೇ ಮರಾಠಿ ಹೇಳ್ಬೇಕ್ರಿ. माझ्याशी बोल, माझ्याशी बोल. ಆಮೇಲೆ ನೆಕ್ಸ್ಟ್ ರೀ, ಇದು ಅರ್ಜೆಂಟ್ ಇದೆ, ಇದು ಬಹಳ ಅರ್ಜೆಂಟ್ ಐತಪ್ಪ, ಇದು ಅರ್ಜೆಂಟ್ ಇದೆ ಅಂತ ಕನ್ನಡದಾಗ ಹೇಳ್ತಿರ್ತೀವಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ. हे तातडीचे आहे, हे तातडीचे आहे. ಆಮೇಲೆ ನೆಕ್ಸ್ಟ್ ರೀ, ನಡೀರಿ ಚಾಲು ಮಾಡೋಣ. ಈಗ ಏನಾದ್ರು ಕೆಲಸ ಇರ್ತೈತಿ ಅಥವಾ ಏನಾದ್ರು ಗಾಡಿ ಇರ್ತೈತಿ, ನಡೀರಿ ಚಾಲು ಮಾಡೋಣ ಅಂತ ಕನ್ನಡದಾಗ ಅಂತಿರ್ತೇವೆ ನೋಡಿ. ನಡ್ರಿ ಚಾಲು ಮಾಡೋಣ ಇನ್ನ ಅಂತ ಅದನ್ನೇ ಮರಾಠಿಗೆ ಹೇಳ್ಬೇಕ್ರಿ. चला सुरुवात करूया, चला सुरुवात करूया. ಆಮೇಲೆ ನೆಕ್ಸ್ಟ್ ರೀ, ನಡೀರಿ ಹೊರಡೋಣ. ಇನ್ನೇನು ಟೈಮ್ ಐತಿ, ನಡ್ರಿ ಇನ್ನು ಹೊರಡೋಣ ಅಂತ ಕನ್ನಡದಾಗ ಅಂತಿರ್ತೀವಿ ನೋಡ್ರಿ ನಾವು. ನಡ್ರಿ ಹೊರಡೋಣ ಅಂತ ಅದನ್ನೇ ಮರಾಠಿ ಹೇಳ್ಬೇಕ್ರಿ. चला निघूया, चला निघूया ಅಂದರೆ ನಡೀರಿ ಹೊರಡೋಣ ಅಂತ ಆಗ್ತದೆ ರೀ. ಆಮೇಲೆ ನೆಕ್ಸ್ಟ್ ರೀ, ಹುಚ್ಚು ಆಗಿದೇನು? ಏನು ಹುಚ್ಚಿದೇನು, ಹುಚ್ಚಾಗಿದೇನು ಅಂತ ಕನ್ನಡದಾಗ ಅಂತಿರ್ತೇವೆ ನೋಡ್ರಿ ನಾವು. ಹುಚ್ಚು ಆಗಿದೇನು ಅಂತ ಅದನ್ನೇ ಮರಾಠಿ ಏನಂತಾರೆ? ಹುಚ್ಚು ಏನಂತಾರೆ? ವೇಡ ಅಂತಾರೆ. वेडा झाला आहेस का? वेडा झाला आहेस का ಅಂದ್ರೆ ನೀನು ಹುಚ್ಚಾಗಿದೇನು ಅಂತ ಕೇಳ್ತೀವಿ ನೋಡ್ರಿ ನಾವು ಕನ್ನಡದಲ್ಲಿ. ಅದನ್ನೇ ಮರಾಠಿ ಏನಂತಾರೆ? वेडा झाला आहेस का. ಆಮೇಲೆ ನೆಕ್ಸ್ಟ್ ರೀ, ಹುಚ್ಚಿದೆಯೇನು, ನೀನು ಹುಚ್ಚಿದೇನೆ ನಾನು ಅಂತಿರ್ತೀವಿ ನೋಡಿ ಕನ್ನಡದಲ್ಲಿ. ನೀನು ಹುಚ್ಚಿದೆಯೇ, ಹುಚ್ಚಿಗಿಚ್ಚಿದೇನೆ ಅಂತಿರ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಏನನ್ಬೇಕ್ರಿ? वेडा आहेस का, वेडा आहेस का. ವೇಡ ಅಂದ್ರೆ ಇದು ಆಗಿದ್ದು ಹುಚ್ಚು ಆಗಿದೆ ಅನ್ನೋದಕ್ಕೆ वेडा झालायस का ಅಂತಾರೆ. ಹುಚ್ಚು ಇದೆಯೇನು ಅನ್ನೋದಕ್ಕೆ वेडा आहेस का ಅಂತಾರೆ. ಆಮೇಲೆ ನೆಕ್ಸ್ಟ್ ರೀ, ಇದು ಬಹಳ ಬಿಸಿ ಇದೆ. ಕನ್ನಡದಾಗ ಅಂತಿರ್ತೀವಿ ನೋಡ್ರಿ, ಅವ್ವ ಇದೇನು ಭಾಳ ಬಿಸಿ ಐತಿ ಅಂತ ಕನ್ನಡದಾಗ ಅಂತೀವಿ ನೋಡ್ರಿ ನಾವು. ಅದನ್ನೇ ಮರಾಠಿ ಹೇಳ್ಬೇಕ್ರಿ. हे खूप गरम आहे, हे खूप गरम आहे. ಆಮೇಲೆ ನೆಕ್ಸ್ಟ್ ರೀ, ಇದು ಬಹಳ ಗಾರಿದೆ, ಇದು ಭಾಳ ಬಿಸಿ ಐತಿ, ಇದು ಬಹಳ ಬಿಸಿ ಇದೆ ಅಂತ ಕನ್ನಡದಾಗ ಅಂತೀವಿ ನೋಡ್ರಿ. ಅದನ್ನು ಮರಾಠಿ ಏನಂತಾರೆ? हे खूप गरम आहे ಅಂತೀವಿ ರೀ. ಅದನ್ನೇ ಮರಾಠಿ ಕನ್ನಡದಲ್ಲಿ ಮತ್ತಂದ್ರೆ ಇದು ಬಹಳ ಗಾರ ಐತಿ, ಇದು ಭಾಳ ಥಂಡಗತಿ, ಇದು ಭಾಳ ಗಾರ ಐತಿ ಅಂತ ಅಂತಿರ್ತೇವೆ ನೋಡ್ರಿ ಕನ್ನಡದಲ್ಲಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. हे खूप थंड आहे, हे खूप थंड आहे. ಇವತ್ತಿನ ವಿಡಿಯೋದಲ್ಲಿ ಇಷ್ಟ ರೀ. ಈ ವಿಡಿಯೋ ಹೆಂಗೆ ಅನ್ಸುತ್ತೆ ಕಮೆಂಟ್ನಲ್ಲಿ ಹೇಳ್ರಿ. ಮತ್ತು ನಾನು ನಿಮಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಲೈವ್ ತಗೊಳ್ಳೋ ಲೈವ್ ಕ್ಲಾಸ್ ಮಾಡಕ್ಕಿದ್ದೇನಂತ. ಅದಕ್ಕೆ ಯಾರ್ದು ಕಮೆಂಟ್ ಇನ್ನೂ ಬಂದಿಲ್ಲ ರೀ. ನಿಮ್ಮ ಟೈಮಿಂಗ್ ಯಾವಾಗ ಬಿಡುವು ಇರ್ತೈತೆ ನೋಡ್ರಿ, ಆವಾಗ ಟೈಮ್ ಇದೆ ಟೈಮಿಗೆ ಮಧ್ಯಾಹ್ನದಾಗ ಎರಡರಿಂದ ಅಥವಾ ಎರಡು ಗಂಟೆಗೆ ಅಥವಾ ಮೂರು ಗಂಟೆಗೆ ಯಾವ ಟೈಮ್ ಹೇಳ್ತೀರಿ ನೋಡ್ರಿ, ಆ ಟೈಮ್ಗೆ ನಾನು ಮಾಡಿ ಹಾಕ್ತೀನಿ ರೀ. ಅಂದ್ರೆ ಲೈವ್ ಬರ್ತೀನಿ, ಒಂದು ತಾಸು ಅರ್ಧ ತಾಸು ಆಗಲಿ ಒಂದೊಂದು ತಾಸು ಆಗಲಿ ಬರ್ತೀನಿ ನೋಡ್ರಿ. ಅವಾಗ ನೀವು ಏನಾದರೂ ಪ್ರಶ್ನೆಗಳಿದ್ರೆ ಮರಾಠಿಯಲ್ಲಿ ಕನ್ನಡದಲ್ಲಿ ಕೇಳ್ಬೋದು ರೀ, ನಾನು ನಿಮ್ಗೆ ಸಾಲ್ವ್ ಮಾಡಿಕೊಡ್ತೀನಿ ರೀ. ಅದಕ್ಕಾಗಿ ನೀವು ಕಮೆಂಟ್ ಮಾಡಿ ಹೇಳ್ರಿ ನನಗೆ, ಈ ಟೈಮ್ ತಗೋರಿ ಈ ಟೈಮ್ ತಗೋರಿ ಅಂತ, ನನಗೂ ಹೆಲ್ಪ್ ಆಗ್ತೈತೆ ರೀ ನೀವು ಹೇಳ್ದ. ಅದಕ್ಕಾಗಿ ನಾನು ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇದ್ದೀನಿ ರೀ. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ರೀ. ಟಾಟಾ, ಬಾಯ್ ಬಾಯ್, ನಮಸ್ಕಾರ.